ಎಷ್ಟಿದೆ
ನಂದಣ್ಣ ಅದು ಗೋಡಪ್ಪ ಅಂದಿರ್ಬೇಕು.
ಕೊಡೋ? ಎಷ್ಟಿದೆ ಮಂಜಣ್ಣ? ಎಷ್ಟಿದೆ? ಎಷ್ಟಿದೆ? ಮೂವತ್ತಾರು ಸಾವಿರ. ನಾಲ್ಕಲ್ಲ, ಆರಲ್ಲ ಏನಿದು? ಮೂವತ್ತಾರು ಸಾವಿರ ಆರಲ್ಲ. ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆಗ್ತದ. ಮರಿ ತೋರಿಸ್ತೀನಿ ಬರ್ರಿ. ಇದೊಂದು ಇದನ್ನ ಯಾರ್ದು? ಎಷ್ಟು ರೀ ಇದು? ಎಷ್ಟು ರೀ? ಮೂವತ್ತೆಂಟು ರೀ. ಎರಡಲ್ಲಿ ಮೂವತ್ತೆಂಟು ರೀ. ಭಾರಿ ಐತೆ ನೋಡ್ರಿ ಇದು. ನೋಡ್ರಿ, ನಿಮ್ದು ವ್ಯಾಪಾರ ಆಗೈತಾ?
ಅವ್ರು ಇಪ್ಪತ್ತೆರಡು ಕೇಳಕತ್ತಾರ್ರಿ, ನಾನು ಇಪ್ಪತ್ತ್ಮೂರುವರೆಗೆ ಹಿಡ್ಕೊಂಡು ಹೋಗ್ರಿ ಅಂದ್ರೆ ಇಪ್ಪತ್ತ್ಮೂರ್ಕ. ಅವ್ರು ನಮ್ಮ ಫ್ರೆಂಡ. ಫೋನ್ ಪೇ ಇಲ್ಲ ನಾನು.
ಚೆನ್ನಾಗೈತಿ.
ಮಂಜ ಅಕ್ಷರಪ್ಪ.
ಮಂಜಣ್ಣ ಅಕ್ಷರನ ಅಂತಾರ. ಒಬ್ರು ಕಮೆಂಟ್ ರೆಗ್ಯುಲರ್ ಮಾಡತ್ತಾರ, ಹೆಣ್ಗುರಿ ತೋಸ್ರಣ ಹೆಣ್ಗುರಿ ತೋಸ್ರಣ ಅಂತ. ಇಲ್ಲಿ ಏನೋ ನೋಡ್ರಿ, ಫೀಮೇಲ್ಸ್ ಇರ್ತಾವೆ, ಕಟಿಂಗ್ ಎಲ್ಲ ಎಲ್ಲ ಕಟಿಂಗ್ ಪರ್ಪಸ್ ಬರ್ತಾವೆ. ಏನು ರೇಟ್ ಆಗ್ತಾವ ರೀ ಸೌಕರ್ಯ ಇವು?
ಬರೀ ಹನ್ನೊಂದುವರೆ ಹತ್ತು ಸಾವಿರ ಕುರಿ ಹೆಂಗೆ ಹೆಂಗೆ ಹಿಡ್ಕಂತಾರೆ ಹಂಗೆ ಓಸ್ ಪಾಸ್ ಆದ್ರೆ ಹನ್ನೊಂದುವರೆ ಹಂಗೆ ಕೊಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ ಅನ್ನ ಓಸು ಕೋಸು ಅಂದ್ರೆ ಹನ್ನೊಂದುವರೆ ಕೊಡ್ತೀರಿ. ಏನು ಬರ್ಬೋದು ರೀ ಒಂದೊಂದು ಒಳಗೆ ಮಟನ್? ದಬ್ಬೇಡ್ರಿ ದಬ್ಬೇಡ್ರಿ. ಹಾಂ, ಎಷ್ಟು ಬರ್ಬೋದು ರೀ ಮಟನ್?
ಹದಿನೆಂಟು ಕೆ ಜಿ, ಇಪ್ಪತ್ತು ಕೆ ಜಿ.
ಹದಿನೆಂಟು ಇಪ್ಪತ್ತು ಕೆ ಜಿ ಹೇಳತ್ತಾರ. ಓಸು ಕೋಸು ಅಂದರೆ ಹನ್ನೊಂದುವರೆ. ಆಳಕ್ಕೆ ಬರ್ತಾವ ಇವು?
ಆಳಕ್ಕೆ ಎಲ್ಲ ಎರಡಲ್ಲ, ನಾಲ್ಕಲ್ಲ, ಆರಲ್ಲ.
ಎರಡಲ್ಲಿ ನಾಲ್ಕಲ್ಲಿ ಒಳಗಿದೆ ನೋಡ್ರಿ, ಆಳಕ್ಕೂ ಬರ್ತಾವ ಒಂದು ನೋಡ್ರಿ. ಏನು ಹೆಸರು ನಿಮ್ದು?
ನಮ್ಮ ಹೆಸರು ದುರ್ಗಪ್ಪ ಅಂತೇಳಿ.
ದುರ್ಗಪ್ಪ ಅಂತ. ಓಕೆ, ಯಾರಿಗಾರ ಹೆಣ್ಗುರಿ ಬೇಕಂದ್ರೆ ಬೇಕಾದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಂಬರ್ ಹೇಳ್ರಿ ಒಂದ್ಸಲ ನಿಮ್ದು.
ತೊಂಬತ್ತಾರು ಎರಡು ಡಬಲ್ ಜೀರೋ ಡಬಲ್ ಎರಡು ಒಂಬತ್ತು ಜೀರೋ ಒಂದು.
ನೋಡ್ರಿ, ಒಬ್ರು ಕಮೆಂಟ್ ಮಾಡತ್ತಾರ ರೆಗ್ಯುಲರ್ ಹೆಣ್ಗುರಿ ಬೇಕಂತ, ಅವ್ರದ್ದು ನಂಬರೇ ಕೊಡಿ ನೋಡ್ರಿ, ಡೈರೆಕ್ಟ್ ಮಾತಾಡ್ಕೊಳ್ರಿ. ಇದು ಒಂದು ವ್ಯಾಪಾರ ಆಯ್ತು ನೋಡ್ರಿ ಟಗರಿಂದ. ನಮಸ್ತೆ, ಆರಾಮಿದ್ರಿ?
ಹಾಂ, ಆರಾಮದ ಸರ್.
ಏನಾತಂದ್ರಿ ಇವತ್ತು?
ಇಲ್ಲ ಸರ್, ಈ ಯರಗುಂಟೆಯಲ್ಲಿ ಎಂಟಲ್ಲ ಐತ್ರಿ ಒಂದು.
ಹ್ಞೂ ರೀ. ಆಡ್ಸೋದು
ಮೊನ್ನೆ ಮೊನ್ನೆ ಐನೂರು ರೂಪಾಯಿ ಇಂಟ್ರಿ ಪೀಸ್ ಕಣದಾಗ ನಾಲ್ಕು ರೌಂಡ್ ಆಡಿದೆ, ಕೊಡೋದೈತಿ.
ಹೌದು ರೀ. ಹಾಂ, ಬೇಕಂದ್ರೆ ನಿಮ್ಮ ನಂಬರ್ ಹೇಳ್ಬಿಡ್ರಿ, ಇಲ್ಲ ನನಗೆ ಅವು ತಲೆದಿಂದ ನನಗೆ ಫೋನ್ ಮಾಡಿ ಮಾಡಿ ನಮ್ಮ.
ಯಾರ ಬೇಕಾದ್ರೆ ನನ್ನ ನಮ್ ಹಾಂ ನಂಬರ್ ಹೇಳ್ರಾ?
ಹ್ಞೂ
ತೊಂಬತ್ನಾಲ್ಕು ಎಂಬತ್ತೊಂದು ಎಪ್ಪತ್ತ್ಮೂರು ಇಪ್ಪತ್ತೊಂದು ನಲ್ವತ್ತೆರಡು.
ಹ್ಞೂ ಹ್ಞೂ ಆಯ್ತು ರೀ.
ಯಾವ್ದಾರ ಮರಿ ತಂದು ಹಚ್ಚಿ ಆಡ್ಸ್ಕೊಂಡು ಹೋಗ್ಲಿ.
ಹಾಂ, ಫುಲ್ ಗ್ಯಾರಂಟಿ. ನಮಸ್ತೆ ಅಣ್ಣ, ಆರಾಮಿದ್ರಣ್ಣ? ಯಾವ್ದ್ರ ವ್ಯಾಪಾರ ಆಯ್ತು ರೀ ಏನಂತ?
ಕೇಳಿದೋಣ, ಇಪ್ಪತ್ತೊಂದು ಕೇಳಿದ.
ಎಷ್ಟಿಗಣ್ಣ? ಇಪ್ಪತ್ತೊಂದು ಕೇಳದ ನೋಡ್ರಿ ಅಣ್ಣಾರು. ಮತ್ತೇನು ರೀ ಕೃಷ್ಣಣ್ಣ, ಆರಾಮಿದ್ರಿ? ಆರಾಮಿದ್ರಿ ಕೃಷ್ಣಣ್ಣ? ಆರಾಮಿದಾರ ನೋಡ್ರಿ. ಇದು ಒಂದು ಭಾರಿ ಐತೆ ನೋಡ್ರಿ. ಇದು ಎಷ್ಟು ಅಣ್ಣ ವ್ಯಾಪಾರ? ಇದು ಭಾರಿ ಐತಿ.
ಕೊಡೋದಣ್ಣ ಅದು ಇಪ್ಪತ್ತೆರಡುವರೆ ಹೇಳೈತಿ ಜೋಳ.
ಅಲ್ಲ, ಫೈನಲ್ಲ ಕೊಡೋದು ಲಾಸ್ಟ್ ಅದ?
ಇಲ್ಲ, ಫೈನಲ್ ಅಣ್ಣ ಕೊಡೋದು, ಕೊಡ್ತೀವಿ ಹೆಚ್ಚು ಕಮ್ಮಿ.
ಹ್ಞೂ, ಕೊಡೋ ಫೈನಲ್ ಎಷ್ಟಿಗೆ ಕೊಡ್ತೀರಿ?
ಅಣ್ಣ ಹತ್ತೊಂಬತ್ತು ಬಂದರೆ ಕೊಡ್ತೀನಿ.
ಹತ್ತೊಂಬತ್ತು ಬಂದರೆ ಬಿಡ್ತಾರೆ ಅಂತ ನೋಡ್ರಿ. ಜೋಳ ಮರಿ ಚೆನ್ನಾಗಿದೆ ನೋಡ್ರಿ. ಏನು ಭಾಳ ಅಂದ್ರೆ ಒಂದು ಐದಾರು ತಿಂಗಳದ ಐತೆ ಅಣ್ಣದು?
ಹ್ಞೂ ಅಣ್ಣ, ಆಯ್ತು.
ಐದಾರು ತಿಂಗಳದ ಐತೆ ನೋಡ್ರಿ. ಭಾರಿ ಚೆನ್ನಾಗಿದೆ. ಇನ್ನೂ ಕತ್ರಿನ ಆಗಿಲ್ಲ ಅದು. ಮರಿ ಭಾರಿ ಚೆನ್ನಾಗೈತಿ.
ट्वेंटी टू थाउजेंड बता रहे देखो इसका, नाइनटीन थाउजेंड आया तो फाइनल देता हूँ बोल के बोल रहे हैं। पाँच छः महीने का बच्चा है, अभी सिक्का है, उसकी कटिंग भी नहीं हुई। बकरा अच्छा है नस्ल गिसल में। ए ಅದು ನೋಡ್ರಿ ಹೆಂಗೆ ಕಾಣತೈತಿ. ಇಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ.
ಅದೇ ಮೂವತ್ತಕ್ಕೆ ಕೇಳ್ಯಾರ ಕೊಡ್ತೀರಾ? ಮೂವತ್ತು ಮೂವತ್ತಕ್ಕೆ ಎರಡು ಸೇರಿ ಐದು ಮನೆ ಐತೆ ಆತ, ಐದು ಮನೆ ಐತೆ ಆತನ ಕೊಡೋದು ಅಂದ್ರೆ ನೀನು ಚಂದಾಗ.
ಏ ನಿಂದು ಮೂವತ್ನಾ ಅರವತ್ನಾಲ್ಕು ಬೇಡ, ಏನು ಬೇಡ.
ಎಷ್ಟು ಕೊಟ್ಟಿರಿ ಮರಿ ಇವತ್ತು?
ನಮಸ್ಕಾರ ರೀ, ಒಂದು ಐದು ಕೊಟ್ಟವ್ರಿ.
ನಮಸ್ತೆ. ಪರವಾಗಿಲ್ಲ, ಆಯ್ತು ಕೊಡ ನೋಡ್ರಿ. ವ್ಯಾಪಾರ ಆಯ್ತು, ಶುರು ಆಗೈತೆ ವ್ಯಾಪಾರ.
ಆಮೇಲೆ ಏನಂತಾನ, ಹನ್ನೊಂದು ನಾನೂರು ಕೇಳೋಗಂದ ತಡಿ ಒಕ್ಕಂತಡಿ ಅಂತ ವರಿ ಏನು.
ಒಂದೊಂದು ಏನೇನು ರೇಟ್ ಬೀಳ್ತಾವ್ರಿ ಇವು? ಇಪ್ಪತ್ತೆರಡು ಸಾವಿರ ಒಂದೊಂದು. ನೀವೇ ಮೇಸ್ ತಂದ್ರೇನ್ರಿ ಮಾರಕ್ಕೆ? ಏನು ರೀ ಹೆಸರು ನಿಮ್ಮದು?
ಎಲ್ಲ
ಹಾಂ, ನಿಮ್ಮ ಹೆಸರು ಇಲ್ಲ, ಹೆಸರಿಲ್ಲ ನಿಮಗೆ? ನಿಮ್ಮವಲ್ಲ ಹೆಸರು?
ಅಲ್ಲೋ, ನಿನ್ನ ಹೆಸರು ಏನು ಹೇಳು?
ಹಾಂ, ಶೀಲಾ ಕಿರಣ್.
ಕಿರಣ್.
ಓಕೆ, ಕಿ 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 ಕಿರಣ್. ಏನು ರೇಟ್? ರೇಟ್ ಗೊತ್ತಿಲ್ಲಲ್ಲ ಅವ್ರಿಗೆ ಗೊತ್ತು. ಅಣ್ಣರು ಎತ್ಕೊಂಡಾರಲ್ಲ ಅವರು, ಜೊತೆಗೆ ಬಂದಾರ, ಜೊತೆಗೆ ಬಂದಾರಲ್ಲ ಹಂಗೆ ಹಿಡ್ಕೊಂಬಂದಾರ. ಏ ಏ ಸುಮ್ಮನೆ.
ಯಾರು ಇಟ್ಟಗ?
ಎದ್ದೇಳು, ಎಲ್ಲ ಹೇಳು, ಎಲ್ಲ ಹೇಳು.
ಏನು ರೇಟ್ ಇದಾವೆ ಇವು?
ಹನ್ನೆರಡುವರೆ ಯಾವ?
ಎದ್ದೇಳು.
ಹನ್ನೆರಡುವರೆ,
ಇಲ್ಲಿ ತೆಗೋಣ, ಇಲ್ಲಿ ನಮ್ಮ ಮಂಜಾನ ತೆಗೋಣ.
ಹನ್ನೆರಡುವರೆ.
ಹನ್ನೆರಡುವರೆ.
ತೂ ಬ್ಯಾಲೆವ.
ಏ ರೇಟ್ ಹಂಗೆ ಕ್ಯಾ ಕರಿಂಗ ಅದು?
ಏಕ್ ಆಟ್ ಹಜಾರ್, ಸಾಡೆ ಆಟ್ ಹಜಾರ್, ನौ ಹಜಾರ್ के अंदर.
ಆಟದ ಸಾಡೆ ಆಟ್ ನೋಡ್ರಿ. ಹೆಣ್ಗುರಿ ಇಲ್ಲೇನಿದಾವು ಇವೆಲ್ಲ ಒಂದು ಎಂಟೂವರೆ ಒಂಬತ್ತು ಸಾವಿರ ಒಂದು ಮುಗ್ಸಾರ ನೋಡ್ರಿ. ಇವರು ದಲಾಲಿ ಮಾಡ್ತಾರೆ. ಏನು ಹೆಸರು ನಿಮ್ದು?
Ashok D M K, Ashok D M K,
Ashok ಅಂತ. ಹಾಂ, Ashok B M W D M K.
Ashok D M K.
Okay, Ashok B M K ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಮುಗ್ಸಾರ ಅಂತ ನೋಡ್ರಿ. ಇವ್ರು ವ್ಯಾಪಾರ ಮಾಡೋರು ಏನು ರೇಟ್ ಹೇಳ್ತಾರೆ ನೋಡೋಣ. ಏನು ರೇಟ್ ಹೇಳ್ತೀರಿ? ಹದಿನಾಲ್ಕು ರೀ. ಓಕೆ,
ಅವ್ರ ವ್ಯಾಪಾರ ಹೇಳೋದು.
ವ್ಯಾಪಾರ ಹೇಳೋದು ಹದಿನಾಲ್ಕು ರೀ ಹೇಳ್ತಾರೆ ಇವರು. ಇವ್ರು ಬೇಕಂದ್ರೆ ಅಶೋಕಣ್ಣ ಕಡೆ ಬಂದರೆ ಒಂದು ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಮುಗ್ಸಿನ ಅಂತಾರೆ. ಓಕೆ,
ಹಾಂ ಕೇಳಿ
ಎಷ್ಟು ರೀ ಜೋಡಿ?
ನೋಡಿ ಅಲ್ರಿ, ಇದು ಒಂದು ಕೊಟ್ಟಾನೆ ಬಾರ ಹಜಾರ್ तीन सौ ಕೊಟ್ಟಾನೆ.
ಒಂದು ಕೊಟ್ಟಿರಿ, ಎಷ್ಟು ಕೊಟ್ಟಿರಿ? ಆರಾಮ್ ನೋಡ್ರಿ, ಆರಾಮ್. ಎಷ್ಟು ವರ್ಷ ಎಷ್ಟು ಕೊಟ್ಟಿರಿ?
ಅವು ಯಾವ ಮ್ಯಾವ ಸ್ವಲ್ಪ ಮ್ಯಾಟ್
ಅಲ್ರಿ, ಎಷ್ಟು ಕೊಟ್ಟಿರಿ ನಾವು?
ಹನ್ನೆರಡು ಸಾವಿರ ನೂರ ರೀ.
ಹನ್ನೆರಡು ಸಾವಿರ ನೂರಕ್ಕೆ ಕೊಟ್ಟಿರಿ. ಇವನು ಯಾವ ಪೈಲೋನಿಗೆ ಕೊಟ್ಟಿರಿ? ಪೈಲೋನ್ ಫುಲ್ ಕರೆಂಟ್ ಐತೆ ನೋಡ್ರಿ. ಐಸಾಟ್ ಅರ್ಧ ಅವನೇ. ಏ ದಾಲ್ದ ಅವ್ನು ದಾಲ್ದು ಮೇ ಅವ್ನು ದಾಲ್ದು. ಇಲ್ಲಿ ಕುರಿ ಮೇಕೆ ತಂದಾರ ನೋಡ್ರಿ ರೈತರು ಮಾರಕ್.
ರೇಟ್ ಹೇಳೋದು
ಮೇಕೆ ಏನು ರೇಟ್ ಹೇಳ್ತೀರಣ್ಣ?
ಏಕೆ ಎಂಟೂವರೆ ಹೇಳ್ತಾ ಇದ್ದೀನಿ ಅಣ್ಣ.
ಯಾವ ರೀ? ಕೆಂಚಿನಹಳ್ಳಿಯಿಂದ ಬಂದಾರ ನೋಡ್ರಿ. ಎಂಟೂವರೆ ಸಾವಿರ ರೂಪಾಯಿ. ಇಂಥ ಸಣ್ಣ ಮರಿ, ಇಂಥ ಒಂದು ಲಕ್ಕಕ್ಕೆ ಸೈಜಿನ ಮರಿ ಇಂಥವೆಲ್ಲ ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ. ಇದು ಮರಿ ಚೆನ್ನಾಗಿ ನೋಡ್ರಿ, ಈ ಮರಿ ಚೆನ್ನಾಗಿದೆ.
ರಸಿ ರಸಿ ರಸಿ
ಹಾಂ ಹಾಂ ರಶಿ
ಅದು ಏನು ಇಲ್ಲಿ ಏ ಸೊ ಇಲ್ಲಿ ಕೇಳಪ್ಪ, ಇಲ್ಲಿ ಅದಾರ ಗೌಡ್ರು, ನಾ ಹಗ್ಗ
ಅಣ್ಣ, ಅದು ಇದ್ರದ್ದು ಅಲ್ಲ, ಮತ್ತೆ ದೇವರಿಗೆ. ಹಲೋ.
ರಶಿ ರಶಿ ಎಷ್ಟಿಗೆ ಕೊಟ್ಟಿರಿ?
ಕಟ್ಟಿದ್ದು ಇದು ಮಾಡ್ತೀರಿ. ಬರೀ ಹದಿಮೂರುವರೆ ಅಂತಾರ, ಅಂದ್ರೆ ಏನು ಕೊಡಪ್ಪ ಇಲ್ಲಿ ಒಟ್ಟಿಗೆ ಐವತ್ತು ಕೊಡ್ತಾರೆ.
ಹದಿಮೂರುವರೆಗೆ ಕೊಟ್ಟಾರ ನೋಡ್ರಿ ಮರಿ.
ಹದಿಮೂರುವರೆ ಏ ಹಗ್ಗಕ್ಕೆ ಬಾಯಪ್ಪ, ಇಲ್ಲಾದ್ರೂ ಕೇಳ್ರಿ ಈಗ ಯಪ್ಪ ಇಲ್ಲಿ ನೋಡಿ, ಇಲ್ಲ ಕೇಳ್ರಿ.
ಓಕೆ, ಎದಕ್ಕೆ ತೊಂದಿರಿ ಇದು? ಗ್ಯಾರಿಗೆ ತೊಂದಿರಿ? ಗ್ಯಾರಿಗೆ ತೊಂದ ನೋಡ್ರಿ. ರಸ್ಸಿಗೆ ಲಕ್ಕೋ ಏ ವಾಲೆ ಚಮಡಾಗ, ರಸ್ಸಿಗೆ ಲಕ್ಕೋ ಚಮಡಾಗ, ರಸ್ಸಿ ಟೈಟ್ ಹೋಗೋ ಕ್ಯಾ ಹೋ ಕ್ಯಾ ಪ್ರಾಬ್ಲಮ್ ನೀ.
ಅದೇನಿಲ್ಲ. ಹಾಂ ಟೈಟ್
ಯಜಮಾನ್ರಿ ಓದ ಏನು ಹೇಳ್ತೀರಿ ಜೋಡಿ? ನಲ್ವತ್ತು ಸಾವಿರ ರೂಪಾಯಿ. ನಲ್ವತ್ತು ಸಾವಿರ ರೂಪಾಯಿ. ಎಷ್ಟು ರೀ ಅದೇ ಜೋಡಿ?
ನೋಡಿ, ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ ರೂಪಾಯಿ. ಯಾವ ರೀ? ಗೋಡಿ ತಂಡ. ಏನು ಹೆಸರು ರೀ? ಕಾಳಿಂಗ. ಓಕೆ. ರಮಣ, ಎಷ್ಟು ಮುಗ್ಸ್ರಿ ಇವತ್ತು? ವ್ಯಾಪಾರ ಇಲ್ಲ. ಬೆಳಗ್ಗೆ ಬೆಳಗ್ಗೆ ಗಾಡಿ ಒಳಗೆ ಹಾಕ, ಅಲ್ಲಿ ಗಾಡಿ ಒಳಗೆ ಹಾಕಿ ಕಳ್ಸಿದ್ ನೋಡಿ ನಾನು. ಮತ್ತೆ ಅದೇ ನಾಲ್ಕಾರ ಕೊಡ್ಸಿದ್ ದೇವ್ರು ಕೊಟ್ಟಾನ, ಕೊಟ್ಟಿದ್ದು ಕೊಟ್ಟು ಕೊಡೋ ಕೊಟ್ಟಲ್ಲ ದೇವ್ರು ಸಾಕನ್ಬೇಕು.
ಜೋಡಿ
ಎಷ್ಟು ರೀ ಜೋಡಿ? ನಲವತ್ತೆಂಟು ಸಾವಿರ ರೂಪಾಯಿ. ಒಳ್ಳೆ ಚೆನ್ನಾಗಿ ನಾನು ನಲವತ್ತೆಂಟು ಸಾವಿರ ರೂಪಾಯಿ. ತಡಿ ಜೋಳ ಏ ಮುಂದೆ ಹೇಳ್ಕೊಳಮ್ರಿ. ವ್ಯಾಪಾರ ಆಗಿಲ್ಲ, ರೈತರು ವಾಪಸ್ ಹೋಗ್ತಾರ ಅವ್ರವ್ರ ರೇಟಿಗೆ ಗಿಟ್ಟಿಲ್ಲ ಅಂತೇಳಿ.
ಏನೇನು ರೇಟ್ ಇದಾವ ಇವು? ಹಾಂ, ಏಳು ಏಳುವರೆ ಎಂಟೂವರೆ. ಓಕೆ, ಒಂದು ಲೈವ್ ವೇಟ್ ಒಳಗೆ ಒಂದು ಹದಿನಾರು ಹದಿನೆಂಟು ಕೆ ಜಿ ಮಟ್ಟ ಇದಾವೆ ನೋಡ್ರಿ. ಏಳರಿಂದ ಎಂಟೂವರೆ ಮಟ್ಟ ಇದಾವೆ. ಏನು ಹೆಸರು ನಿಮ್ಮದು?
ಸಿದ್ದು ಅಂತ.
ಹಾಂ, ಸಿದ್ದು, ಸಿಕ್ಸರ್ ಸಿದ್ದು, ಸಿಕ್ಸರ್ ಸಿದ್ದು ನೋಡ್ರಿ ಅವ್ರ ಹೆಸರು.
ಸಿದ್ದು ಅಂತ.
ನಮ್ಮ ಮಹೇಶ್ ಅಣ್ಣವ್ರು ಹಳೆ ಅಲ್ಲ? ಮಹೇಶ್ ಅಣ್ಣ ಏನ್ರಿ ಬರ್ತಡೇ ಆಗೈತಿಲ್ರಿ ಇವತ್ತು ಏನಾರ? ಚೆನ್ನಾಗೈತಿ. ಅಂಗಡಿಗೆ ಮಾಲ್ ಕೊಡ ನೋಡಿ, ಅವ್ರದ್ದೇ ಫಾರಮ್ ಒಳಗೆ ಮೇಸಿ ಅವರೇ ಬಂದು ಡೈರೆಕ್ಟ್ ಮಾರತ್ತಾರ, ಅವ್ರದೇ ಫಾರ್ಮ್ ಒಳಗೆ ಮೇಸಿ. ನಮಸ್ಕಾರ ರೀ, ಆರಾಮಿದ್ದೀರಿ? ಏನು ಕಟಿಂಗ್ ಮಾಲ್ ತೊಗೊಳತ್ತೀರಿ?
ಇಲ್ಲ, ಕೊಡಕ್ ಬಂದಿದ್ವಿ.
ಕೊಡಕ್ಕೆ ಬಂದಿರಿ. ಎಷ್ಟು ಅಂತೀರಿ ರೇಟ್?
ರೇಟು ಎರಡಕ್ಕೆ ಸೇರಿ ಎಂಟು ಸಾವಿರ ಹೇಳಿದ್ವಿ.
ಎರಡು ಸೇರಿ ಎಂಟು ಸಾವಿರ ರೂಪಾಯಿ. ಯಾವ ಊರಣ್ಣ? ಏನು ಹೆಸರು? ಹೆಸರೇನು ನಿಮ್ಮದು?
ಸಿದ್ದೇಶ್.
ಸಿದ್ದೇಶಣ್ಣ. ಓಕೆ, ಈ ಕಡೆ ಎಲ್ಲ ಕಟಿಂಗ್ ಪರ್ಪಸ್ ಎಲ್ಲ.
ಕೊಡು ಕೊಡಪ್ಪ ಮಾಡ್ತೀನಿ ಅವನು.
ಎಷ್ಟಂತ್ರಿ ಜೋಡಿ ಅದು?
ಹದಿಮೂರು ಸಾವಿರ.
ಹದಿಮೂರು ಸಾವಿರ ಜೋಡಿ. ಜೋಡಿ ಜೋಡಿ ಹದಿಮೂರು ಸಾವಿರ ರೂಪಾಯಿ. ಯಾ ಯಾರು ತೊಗೊಳತ್ತಾರ? ಇವ್ರು ತೊಗೊಳತ್ತಾರ, ಬರ್ರಿ ಇಲ್ಲಿ.
ನಾನಾ ತಾನಕತ್ರಿ ಅದು.
ಅಲ್ಲ, ಇವ್ರು ತೊಗೊಳತ್ತ ಅಲ್ಲ, ಅವ್ರು ಅಂದ್ರೆ ಮತ್ತೆ ನಮ್ಮ ಗಣೇಶಣ್ಣ ಹೇಳ್ತಾರೆ, ನಮ್ಮ ಗಣೇಶಣ್ಣ ಆರು ಸಾವಿರ ರೂಪಾಯಿ ಮೇಲೆ ಅವ್ರು ತಗೊಳಲ್ಲ ಅಂತ. ಅದಕ್ಕೆ ಅವ್ರು ಹೆಂಗೆ ತೊಗೊಂಡ್ರು ಆರೂವರೆಗೆ ಹೆಂಗೆ ಕೇಳಿದ್ರ ಅಂತ. ಹದಿಮೂರುವರೆ ಅಂದ್ರೆ ಹದಿಮೂರುವರೆ ಸಣ್ಣ. ಹೆಂಗ ಮಂಜಣ್ಣ ಇವ್ ರೇಟು?
ಇವು ಅಣ್ಣ ಎಂಟೂವರೆ ಹೇಳ್ತಾವಣ, ಏಳುವರೆ ಅಂದ್ರೆ ಕೊಡೋದಣ್ಣ. ಎರಡು ಮರಿ ಬಿಟ್ಟು ಆರೂವರೆ ನಡೆಯಲ್ರಿ ಇದು ಬರ್ರಿ.
ಒಂದು ಆ ಒಂದು ಆರೂವರೆ ಏಳು ಸಾವಿರ.
ಏಳು ಸಾವಿರ ಅಂದ್ರೆ ಕೊಡೋಣ, ಏಳುವರೆ ಕೇಳ್ಯಾರ ಹಾಕ್ಯಂಡು ಹೋಗ್ಬಿಡ್ರಿ ಅತ್ಲಾಗ.
ಓಸು ಹೊಸು ಏಳುವರೆ ಮುಗಿದ ನೋಡ್ರಿ. ಓಕೆ, ಹುಣ್ಸೆಗಡ್ಡಿ ಇವು ಓತಾ ಓತ್ ಮರಿ
ನಾವು ಹುಣ್ಸೆ ಕಟ್ಟಿದ್ರೆ ಅಲ್ಲೇ ಬಂದು ಹಾಕ್ಯಂಡು ಹೋಗಿ. ಓಟ್ ಮರಿ ಹೇಳ ನನ್ನ ಬಲ್ಲ ನಾವು.
ಯಾರು? ಮೂರು ಸಾವಿರ, ಮೂರು ಸಾವಿರ ರೂಪಾಯಿ. ಇವು ಅಂದ್ರೆ ಸ್ವಲ್ಪ ಕಡಿಮೆ ಆಗ್ತಾವೆ. ಹೆಂಗ್ರಿ ಇವು? ಎಷ್ಟು? ಎಂಟೂವರೆ. ಒಂದು ಆರು ಒಳಗೆ ಏನಾರ ಆರು ಸಾವಿರ, ಆರೂವರೆ, ಏಳುವರೆ ಕೇಳದ, ಏಳುವರೆಗೆ ಲಾಸ್ಟ್ ಆಗ್ತದ ನೋಡ್ರಿ.
ಅಣ್ಣ ಇದು ಒಂದು ಕೊಡ್ತಾನಣ್ಣ.
ಕೆಂದ ಎಷ್ಟು ಅದು ಕೆಂದ?
ಅಣ್ಣ ಇದು ಭಾರಿ ಬರಾಬರಿ ಚೆನ್ನಾಗೈತಣ್ಣ.
ಹ್ಞೂ,
ಆರೂವರೆಗೆ ತಗೊಂಡಣ್ಣ, ಏಳುವರೆ ಅಂದ್ರೆ ಕೊಡ್ತಾನೆ ಅಣ್ಣ.
ಓಕೆ, ಏಳು ಸಾವಿರ ಅಂದ್ರೆ ಕೊಡ್ತಾರೆ ನೋಡ್ರಿ.
ಏಳು ಸಾವಿರ ಅಂದ್ರೆ ಕೊಡ್ತಾನೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಫೇಸ್ಬುಕ್ ಒಳಗೆ ನೋಡೋದಿರ ಫೇಸ್ಬುಕ್ ಫಾಲೋ ಮಾಡಿರಿ. ಇವ್ರು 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 ಇವ್ರ ಲೈಫ್ ಒಳಗೆ ಆರು ಸಾವಿರ ರೂಪಾಯಿ ಮೇಲೆ ಮರಿ ತೊಗೊಂಡಿಲ್ಲ ಅಂತ ನೋಡ್ರಿ ಇವ್ರು.
ಹತ್ತು ಸಾವಿರ ಹತ್ತು ಸಾವಿರ ನಾಲ್ಕು.
ಹೌದು, ಓಕೆ.
ಇವ್ರ ಯಜಮಾ ಯಜಮಾನ್ರವ್ರೆ.
ಹೌದಾ? ಈ ಓಸು ಮರಿ ನಮ್ಮ ಶಿವಮೊಗ್ಗ ಅವ್ರು ತೊಗೊಂಡಾರ ನೋಡ್ರಿ. ಓಕೆ, ಶಿವಮೊಗ್ಗ ಅಂತ ರಬ್ಬನ್ಪೇಟೆ. ಟೋಟಲ್ ಎಷ್ಟು ಮರಿ ತೊಗೊಂದಿರಿ?
ಹದಿನೆಂಟು.
ಹದಿನೆಂಟು ಮರಿ ತೊಗೊಂಡಾರ. ಎದಕ್ಕೆ ತೊಗೊಂದಿರಿ ಈಗ?
ದೀಪಾವಳಿ ಹಬ್ಬ.
ದೀಪಾವಳಿ ಹಬ್ಬಕ್ಕೆ ತೊಗೊಂಡಾರ. ಓಕೆ, ಏನು ಹೆಸರು ನಿಮ್ಮದು?
ಪ್ರವೀಣ್.
ಪ್ರವೀಣ್ ಅಂತ. ನಿಮ್ದಣ್ಣ? ಓಕೆ, ಎಲ್ಲ ಓಸು ಮರಿ ಇಲ್ಲ ಇದಾವಲ್ಲ, ಟೋಟಲ್ ಹದಿನೆಂಟು ಮರಿ ತೊಗೊಂಡ ನೋಡ್ರಿ. ಅಲ್ಲೇನೋ ಅಲ್ಲಿ ಗಾಡಿ ಒಳಗೆ ಹಾಕಾರ, ಪರವಾಗಿಲ್ಲ. ಅಲ್ಲಿಂದ ನಮ್ಮ ವಿಡಿಯೋ ನೋಡಿ ಬಂದಿನ ಅಂತ ಹೇಳತ್ತಾರ ನೋಡ್ರಿ. ಓಕೆ.